ಕಾಲ್ತುಳಿತ ಪ್ರಕರಣದಲ್ಲಿ ಮಹಿಳೆ ಸಾವನ್ನಪ್ಪಿದ ಘಟನೆಗೆ ಸಂಬಂಧಿಸಿದಂತೆ ನಟ ಅಲ್ಲು ಅರ್ಜುನ್ಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಹೈದರಾಬಾದ್ನಲ್ಲಿರುವಂತಹ ಸಂಧ್ಯಾ ಥಿಯೇಟರ್ನಲ್ಲಿ ಈ ಘಟನೆ ನಡೆದಿತ್ತು. ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನವನ್ನ ನೀಡಿದೆ ನಾಂಪಲ್ಲಿ ಕೋರ್ಟ್ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಚಂಚಲಗೂಡು ಜೈಲಿಗೆ ನಟ ಅಲ್ಲು ಅರ್ಜುನ್, ತೆಲುಗು ನಟ ಅಲ್ಲು ಅರ್ಜುನ್ ತೆರಳಬೇಕು. ತೆಲುಗಿನ ಖ್ಯಾತ ನಟ ಅಲ್ಲು ಅರ್ಜುನ್ ಅರೆಸ್ಟ್ ಆಗಿದ್ದಾರೆ. ಇವತ್ತು ಬೆಳಗ್ಗೆ ಅವರನ್ನ ಅರೆಸ್ಟ್ ಮಾಡಲಾಯಿತು. ಚಿಕ್ಕಡಪಲ್ಲಿ ಪೊಲೀಸರು ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡಿಕೊಂಡ್ರು ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಒಂದು ಕಡೆಯಲ್ಲಿ ಪುಷ್ಪಾ ಟು ಚಿತ್ರದ ಸಕ್ಸಸ್ ಖುಷಿಯಲ್ಲಿದ್ದಂಥ ಅಲ್ಲು ಅರ್ಜುನ್ಗೆ ಬೆಳ್ಳಂ ಬೆಳಗ್ಗೆ ಶಾಕ್ ಆದಿತ್ತು. ಮನವಿ ಮಾಡಿಕೊಂಡ್ರು, ಮನವಿಗೆ ಕ್ಯಾರೆ ಅನ್ಲಿಲ್ಲ ಪೊಲೀಸರು, ಸೀದಾ ಕರ್ಕೊಂಡು ಹೋಗಿದ್ದಾರೆ. ತೆಲುಗಿನ ಖ್ಯಾತ ನಟ ಅಲ್ಲು ಅರ್ಜುನ್ ಅರೆಸ್ಟ್ ಆಗಿದ್ದಾರೆ. ಚಿಕ್ಕಡಪಲ್ಲಿಯಲ್ಲಿ ಪೊಲೀಸರು ಪುಷ್ಪರಾಜ್ ಅರೆಸ್ಟ್ ಮಾಡಿರುವಂಥದ್ದು. Pushpa two cinema premiere show ವೇಳೆ ಮಹಿಳೆ ಕಾಲ್ತುಳಿತದಿಂದಾಗಿ ಸಾವನ್ನಪ್ಪಿದ್ರು. ಅಷ್ಟೇ ಅಲ್ಲದೆ ಈ ಥಿಯೇಟರ್ಗೆ ಬರುವಂಥ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ ಅವರು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಏಕಾಏಕಿಯಾಗಿ ಥಿಯೇಟರ್ಗೆ ಬರ್ತಾರೆ. ಥಿಯೇಟರ್ನ ಗೇಟ್ನ ಒಳಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನೂಕು ನುಗ್ಗಲಾಗ್ ಆಗತ್ತೆ. ಹೀಗಾಗಿ ಪೊಲೀಸರು ನೂಕು ನುಗ್ಗಲು ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮಹಿಳೆಯೊಬ್ಬರು ಕಾಲು ತುಳಿತದಿಂದ ಸಾವನ್ನಪ್ತಾರೆ. ಸಾಕಷ್ಟು ಆಕ್ರೋಶಕ್ಕೂ ಕೂಡ ಇದೇ ಪ್ರಕರಣ ಕಾರಣ ಆಗಿತ್ತು. ಓರ್ವ ನಟ ಜವಾಬ್ದಾರಿಯನ್ನು ಮೆರಿಬೇಕು, ಅದನ್ನು ಬಿಟ್ಕೊಂಡು ಚಿತ್ರ ರಿಲೀಸ್ ಆಗಿದೆ, ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಹೇಳದೆ ಕೇಳದೆ ಥಿಯೇಟರ್ಗೆ ಹೋದ್ರೆ ಕತೆ ಹೆಂಗಾಗುತ್ತೆ ಅನ್ನುವಂಥದ್ದಕ್ಕೆ ಇದೇ ಪ್ರಕರಣ ಸಾಕ್ಷಿ.
బ్లాక్ అద్దం పెట్టారు కనిపించకుండా.
ಓ ಹೀಗಾಗಿ ಅಲ್ಲು ಅರ್ಜುನ್ರನ್ನ ಇವತ್ತು ಅರೆಸ್ಟ್ ಮಾಡಲಾಗಿದೆ. ಈಗಾಗಲೇ ಇದೇ ಪ್ರಕರಣದಲ್ಲಿ ಸಂಧ್ಯಾ ಚಿತ್ರ ಮಂದಿರದ ಮಾಲೀಕ ಹಾಗೆಯೇ ಮ್ಯಾನೇಜರ್, ಕಾಲ್ತುಳಿತ ನಡೆದ ದಿನ ಅಲ್ಲು ಅರ್ಜುನ್ ಜೊತೆಗೆ ಯಾರೆಲ್ಲ ಇದ್ರು, ಅವರ ಬೌನ್ಸರ್ಸ್, ಅವರೆಲ್ಲರನ್ನ ಬಂಧಿಸಲಾಗಿದೆ. ಪ್ರಾಥಮಿಕ ವಿಚಾರಣೆಯನ್ನ ಕೋರ್ಟ್ ನಡೆಸಿದೆ. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
గ్లాసులో లైట్ కనిపిస్తున్నాడు కానీ బ్లాక్ అద్దం పెట్టారు కనిపించకుండా.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಂತರಾಮಯ್ಯ, ಗಮನಿಸ್ತಾ ಇದ್ವಿ ಬೆಳಗ್ಗಿನಿಂದ ಸಾಕಷ್ಟು ಡೆವಲಪ್ಮೆಂಟ್ ಇದೇ ಕೇಸ್ಗೆ ಸಂಬಂಧಿಸಿದಂತೆ ಆಗಿದೆ. ಕೊನೆಗೆ ಈಗ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ
ಸುಮಾರು ಹನ್ನೆರಡು ಗಂಟೆಗೆ ಏನು ಅಲ್ಲು ಅರ್ಜುನ್ ಅವರು ಬಂಧನ ಆದ ನಂತರ ನಂತರದಲ್ಲಿ ಸಾಕಷ್ಟು ಒಂದು ಆ, ಏನು ಕುತೂಹಲ ಕೂಡ ಕೆರಳಿಸಿತ್ತು, ಏನಾಗ್ಬೋದು ಅಂತ ಹೇಳ್ಬಿಟ್ಟು. ಆ ಆ ಹಿನ್ನೆಲೆಯಲ್ಲಿ ಇವತ್ತು ಏನು ಮೆಡಿಕಲ್ ಚೆಕಪ್ ಆದ ನಂತರ ಏನು ಪೊಲೀಸವರು ನಾಂಪಲ್ಲಿ ನ್ಯಾಯಾಲಯಕ್ಕೆ ಅಲ್ಲು ಅರ್ಜುನ್ ಅವರನ್ನ ಪ್ರೊಡ್ಯೂಸ್ ಮಾಡಿದ್ರು. ಅಲ್ಲಿ ನ್ಯಾಯಾಧೀಶರು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ. ಇದು ಒಂದ್ ರೀತಿಯಾಗಿ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ ಅಂತ ಹೇಳ್ಬೋದು ಅವರ ಫ್ಯಾಮಿಲಿ ಸಂಬಂಧಪಟ್ಟಂಗೆ, ಅವರ ಫ್ಯಾಮಿಲಿ ಅವ್ರಿಗೆ ಕೂಡ. ಮತ್ತೆ ಈಗೇನು ಇಲ್ಲಿ ನೂರ ಏನು ಬಿ ಎನ್ ಎಸ್ ಆಕ್ಟ್ ನೂರ ಐದು ಕಲಂ ಒಂದರಲ್ಲಿ ಈ ಒಂದು ಪ್ರಕರಣವನ್ನ ದಾಖಲು ಮಾಡಿರೋದ್ರಿಂದಾಗಿ ಆ ಮೊದಲೇ ಕೂಡ ಚರ್ಚೆ ಆಗ್ತಿತ್ತು ಬೇಲ್ ಸಿಗೋದು ತುಂಬಾ ಕಷ್ಟ ಅಂತ ಹೇಳ್ಬಿಟ್ಟು. ಹಾಗಾಗಿ ಬೇಲನ್ನ ಇವಾಗ ಕೊಟ್ಟಿಲ್ಲ, ಅವ್ರನ್ನ ಏನು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟು ಅವ್ರನ್ನ ವಿಚಾರಣೆಯನ್ನ ಈಗ ಮುಂದುವರಿಸಿದ್ದಾರೆ ನ್ಯಾಯಾಲಯ. ಹದ್ನಾಲ್ಕು ದಿನಗಳವರೆಗೆ ನ್ಯಾಯಾಂಗ ಬಂಧನವನ್ನ ಕೊಟ್ಟಿರೋದ್ರಿಂದಾಗಿ ಈಗ ಅವರ ತಮ್ಮ ಸಿರೀಶ್ ಅವರು ಮತ್ತೆ ಅವ್ರ ಫ್ಯಾಮಿಲಿ ಅವರೆಲ್ಲರೂ ಕೂಡ ಏನು ಒಂದ್ ರೀತಿಯಾಗಿ ಆ ದಿಗ್ಭ್ರಾಂತರಾಗಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಆ ಹದ್ನಾಲ್ಕು ದಿನಗಳ ಹೊರಗು ಹೊರಗೂನು ಕೂಡ ಅವ್ರು ನ್ಯಾಯಾಲಯದಲ್ಲಿ ಇರೋದ್ರಿಂದಾಗಿ ಒಂದು ಪುಷ್ಪ ಚಿತ್ರತಂಡಕ್ಕೂ ಒಂದು ದೊಡ್ಡ ಶಾಕ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಎಲ್ಲೋ ಅವರು ಒಂದ್ ಕಡೆ ಆ ಏನು ಆ ಮಹಿಳೆ ರೇವತಿ ಏನ್ ಮಹಿಳೆ ಇದ್ರಲ್ಲ, ಆ ಕುಟುಂಬಕ್ಕೆ ಅವರು ಕೂಡ ಒಂದು ಸಾಂತ್ವನ ಹೇಳುವಂತಹ ಕೆಲಸವನ್ನ ಮಾಡಿದ್ರು ಮತ್ತೆ ಅವರಿಗೆ ಪರಿಹಾರವನ್ನು ಕೊಟ್ಟಿದ್ರು ಅವ್ರ ಕುಟುಂಬಕ್ಕೆ. ಆದ್ರೆ ಈ ಒಂದು ಪ್ರಕರಣದಲ್ಲಿ ಅವರ ರೇವತಿ ಅವರ ಏನು ಪತಿ ಆ ಎಫ್ I R ಅನ್ನ ದಾಖಲು ಮಾಡಿದ್ರಿಂದಾಗಿ ಆ ಈ ಒಂದು ಕೇಸು ಇವತ್ತು ಏನು ವಿಚಾರಣೆಗೆ ಒಳಪಡ್ತು. ಅದ್ರ ಜೊತೆಗೆ ಪೊಲೀಸ್ ಅವರು ಬೆಳಿಗ್ಗೆನೆ ಅವರ ಮನೆಗೆ ಹನ್ನೆರಡು ಗಂಟೆ ಸುಮಾರು ಅವರನ್ನ ಮಾಡಿ ಕೂಡಲೇ ಅವರಿಗೆ ವೈದ್ಯಕೀಯ ಚಿಕಿತ್ಸೆಯನ್ನು ಮಾಡಿಸಿ ಕೋರ್ಟ್ಗೆ ಹಾಜರುಪಡಿಸಿರುವಂತದ್ದು. ಈಗ ಆ ಮುಂದಿನ ಒಂದು ಹಂತದಲ್ಲಿ ಪ್ರೊಸೆಸ್ ಅನ್ನ ಏನು ಬೇಲ್ಗೆ ಸಂಬಂಧಪಟ್ಟಂತಹ ಇದನ್ನ ಏನು ಪ್ರೊಸೆಸ್ ಅನ್ನ ಅವರ ಕುಟುಂಬದವರು ಮಾಡ್ಬೇಕಾಗುತ್ತೆ. ಸಂಪತ್
ಅನಂತರಾಮಯ್ಯ, ಒಂದ್ ಕಡೆಯಲ್ಲಿ ಗಮನಿಸ್ತಾ ಇದ್ವಿ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ಈಗ ಆಗಿರುವಂಥದ್ದು. ಆದರೆ ಅದಕ್ಕಿಂತ ಮುಂಚಿತವಾಗಿ ಅಲ್ಲು ಅರ್ಜುನ್ ಬಂಧನ ಆಗ್ತಾ ಇದ್ದಂತೆ ಅವರ ಅಭಿಮಾನಿ ವಲಯದಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರುವಂಥ ನಟ, ಈ ಈ ನಿಟ್ಟಿನಲ್ಲಿ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋಕೆ ಪೊಲೀಸರು ಕೈಗೊಂಡಿರುವಂಥ ಕ್ರಮಗಳ ಬಗ್ಗೆ ಹೇಳ್ತಾ ಹೋಗುವುದಾದ್ರೆ
ಸಂಪತ್ ಏನಂದ್ರೆ ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ನಾವು ಬೆಳಗ್ಗೆ ಸಾಕಷ್ಟು ಏನೋ ಅಲ್ಲು ಅರ್ಜುನ್ ಅವರ ಅರೆಸ್ಟ್ ಆದ ನಂತರ ಕೂಡ ಮಾತಾಡ್ತಾ ಇದ್ವು. ಆ ಏನು ನಾವು ಮಾತಾಡ್ತಾ ಇದ್ವು ಅಂದ್ರೆ ಆ ಅಲ್ಲು ಅರ್ಜುನ್ ಆಗಿರ್ಬೋದು, ಪವನ್ ಕಲ್ಯಾಣ್ ಆಗಿರ್ಬೋದು, ಒಂದು ದೊಡ್ಡ ಮಟ್ಟದಲ್ಲಿ ಆ ಅಭಿಮಾನಿಗಳನ್ನ ಹೊಂದಿರುವಂತವ್ರು ಏನು ತೆಲುಗು ಮತ್ತೆ ಆಲ್ ಓವರ್ ಇಂಡಿಯಾನೇ ಒಂದು ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಒಂದು ದೊಡ್ಡ ಅಭಿಮಾನಿಗಳನ್ನ ಹೊಂದಿರುವಂತಹ ಒಂದು ಆ ಇವರೆಲ್ಲರೂ ಕೂಡ ಹೀರೋ. ಅದ್ರಲ್ಲೂ ಕೂಡ ಅಲ್ಲು ಅರ್ಜುನ್ ಅಂದ್ರೆ ಒಂಥರ ಅವರ ಒಂದು ಸ್ಟೈಲಿಶ್ ಇಂದಲೇ ಒಂದು ಆ ಖ್ಯಾತಿಯನ್ನ ಪಡೆದಿರುವಂತವ್ರು. ಹಾಗಾಗಿ ದೊಡ್ಡ ಪ್ರಮಾಣದಲ್ಲಿ ಅವರ ಅಭಿಮಾನಿಗಳು ಇದ್ದಾರೆ. ಇದು ಒಂದ್ ರೀತಿಯಾಗಿ ಒಂದು ದೊಡ್ಡ ಅಭಿಮಾನಿ ವರ್ಗಕ್ಕೂ ಒಂದು ಶಾಕ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ತರ ಆಗುತ್ತೆ ಅಂತ. ಬಹುಶಃ ಇಲ್ಲಿ ಈ ಪ್ರಕರಣದಲ್ಲಿ ರೇವತಿ ಅವರ ಪತಿ ಕಂಪ್ಲೇಂಟ್ ಅನ್ನ ಮಾಡಿಲ್ಲ ಅಂತ ಅಂದಿದ್ರೆ ಆ ಇಷ್ಟೊಂದ್ರ ಮಟ್ಟಿಗೆ ಅದು ಎಫೆಕ್ಟ್ ಆಗ್ತಿರ್ಲಿಲ್ವೇನೋ. ಈಗಂತೂ ಏನು ಈಗ ಅದರಲ್ಲೂ ಕೂಡ ಈ ಪುಷ್ಪ ಟು ರಿಲೀಸ್ ಆದ ನಂತರದಲ್ಲಿ ಆ ಈ ಅಲ್ಲು ಅರ್ಜುನ್ ಅವರ ಒಂದು ಆಕ್ಟಿಂಗ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಅದರಿಂದಾಗಿ ಇನ್ನ ಒಂದಷ್ಟು ಆ ಅವ್ರಿಗೆ ಅವ್ರ ಮೇಲೆ ದೊಡ್ಡ ಒಂದು ಭರವಸೆ ಅಭಿಮಾನಿಗಳೆಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಒಂದು ಯಶಸ್ಸಿನ ಆ ಒಂದು ಉತ್ತುಂಗದಲ್ಲಿ ಕೂಡ ಅಲ್ಲು ಅರ್ಜುನ್ ಇದ್ರು. ಅವರು ಕೂಡ ಏನು ಪುಷ್ಪ ಯಶಸ್ಸನ್ನ ಸೆಲೆಬ್ರೇಷನ್ ಮಾಡ್ತಿದ್ರು. ಇನ್ನೂ ಕೂಡ ಅಭಿಮಾನಿಗಳು ಮಾಡ್ತಾರೆ. ಇನ್ನೂ ಕೂಡ ಹಲವಾರು ಚಿತ್ರಮಂದಿರಗಳಲ್ಲಿ ಚಿತ್ರ ಕೂಡ ಇನ್ನೂ ಪ್ರದರ್ಶನವನ್ನ ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ಇಂತಹ ಒಂದು ಘಟನೆ ಆಗಿರೋದು ನಿಜಕ್ಕೂ ನೀವು ಹೇಳ್ದ ರೀತಿನಲ್ಲಿ ಅಭಿಮಾನಿಗಳಿಗೆ ಒಂದು ದೊಡ್ಡ ಶಾಕ್ ಆಗಿದೆ ಅಂತ ಹೇಳ್ಬೋದು. ಆ, ಅಂದ್ರೆ ಬಹುಶಃ ಎಫ್ I R ಆಗುತ್ತೆ ಅಥವಾ ಹಾಗೆ ಅವ್ರನ್ನೇ ವಿಚಾರಣೆ ಮಾಡಿ ಆ ಅವ್ರನ್ನ ಅವ್ರ ಹತ್ರ ಏನಾದ್ರು ಒಂದು ಹೇಳಿಕೆಯನ್ನ ಪಡಿಬೋದು ಅಂತ ಹೇಳ್ಬಿಟ್ಟು ಆ, ಅನ್ನಿಸ್ತಾ ಇತ್ತು. ಆದ್ರೆ ಆ ಕಂಪ್ಲೇಂಟ್ ಏನ್ ದಾಖಲಾಗಿದೆಯಲ್ಲ ಅದು ತುಂಬಾ ಸ್ಟ್ರಾಂಗ್ ಆಗಿದೆ. ಅಂದ್ರೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಅಲ್ಲು ಅರ್ಜುನ್ ಅವರು ಮಹಿಳೆ ಸಾವಿಗೆ ಕಾರಣ ಆಗಿದ್ದಾರೆ. ಮತ್ತೆ ವಿತೌಟ್ ಇನ್ಫಾರ್ಮೇಶನ್ ಅವರು ಏನು ಸಂಧ್ಯಾ ಥಿಯೇಟರ್ಗೆ ಬಂದಂತದ್ದು, ಅಲ್ಲಿ ಈ ಸೆಕ್ಯೂರಿಟಿ ರೀಸನ್ ಇಂದ ಅಂದ್ರೆ ಅವರು ಇನ್ಫಾರ್ಮೇಶನ್ ಕೊಟ್ಟಿದ್ರೆ ಬಹುಶಃ ನಾವಲ್ಲಿ ಹೆಚ್ಚಿನ ಭದ್ರತೆಯನ್ನ ಒದಗಿಸ್ತಾ ಇದ್ವು. ಆದ್ರೆ ಇವರು ವಿತೌಟ್ ಇನ್ಫಾರ್ಮೇಶನ್ ಬಂದೇ ಇರೋದ್ರಿಂದಾಗಿ ಒಂದು ಘಟನೆ ನಡೆದಿದೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಆ ಮಹಿಳೆ ಸತ್ತೋಗಿರೋದು, ಅದ್ರ ಜೊತೆಗೆ ಆಕೆಯ ಮಗ ಹದಿಮೂರು ವರ್ಷದ ಬಾಲಕ ಕೂಡ ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಚಿಕಿತ್ಸೆ ಪಡಿತಿರುವಂತದ್ದು, ಅವನು ಕೂಡ ಗಂಭೀರವಾಗಿದ್ದಾನೆ. ಈ ಹಿನ್ನೆಲೆಯಲ್ಲಿ ಇದು ಎಲ್ಲಾ ಘಟನೆಗೆ ಇವರೇ ಕಾರಣ ಅಂತ ಹೇಳ್ಬಿಟ್ಟು ಇದರ ಜೊತೆಗೆ ಸಂಧ್ಯಾ ಥಿಯೇಟರ್ನ ಮಾಲೀಕ ಮತ್ತು ಬಾಲ್ಕನಿಯ ಸೂಪರ್ವೈಸರ್ ನಾಲ್ಕು ಮೂರು ಜನನ್ನ ಪೊಲೀಸ್ ಅವರು ಈಗ ಸಾರಿ ಹದ್ನಾಲ್ಕು ದಿನಗಳ ಕಾಲ ನ್ಯಾಯಾಂಗಕ್ಕೆ ಬಂದಿರೋ ನ್ಯಾಯಾಲಯಕ್ಕೆ ಕೊಟ್ಟಿರುವಂತ ಇದು ಹೈದರಾಬಾದ್ ನಲ್ಲಿ ಆಂಧ್ರದಲ್ಲಿ ಕೂಡ ಒಂದು ದೊಡ್ಡ ಮಟ್ಟದ ಒಂದು ಸದ್ಯಕ್ಕೆ ಒಂದು ಸಂಚಲನ ಉಂಟು ಮಾಡಿದ್ದೆ ಅಂತ ಹೇಳ್ಬೋದು. ಮೇಲ್ನೋಟಕ್ಕೆ ಇದು ಈ ಒಂದು ಆ, ಕಾಲ್ ತುಳಿತಕ್ಕೆ ಸಂಬಂಧಿಸಿದಂತೆ ನಡೆದಿರುವಂತಹ ಘಟನೆ ಅಂತ ಕಂಡು ಬಂದ್ರು ಕೂಡ ಎಲ್ಲೋ ಒಂದ್ ಕಡೆ ಅನುಮಾನ ಕೂಡ ವ್ಯಕ್ತ ಆಗ್ತಿದೆ. ಇದರಿಂದ ಯಾರಾದ್ರೂ ಕೈವಾಡ ಇರ್ಬೋದಾ ಅಥವಾ ಯಾರಾದ್ರೂ ಏನಾದ್ರು ಪ್ರೆಷರ್ ಇಂದ ಅಥವಾ ಏನಾದ್ರು ಮಾಡಿರ್ಬೋದಾ ಅನ್ನೋ ಒಂದು ಅನುಮಾನ ಕೂಡ ಇದೆ. ಅದನ್ನು ಕೂಡ ತಳ್ಳಿ ಹಾಕಂಗಿಲ್ಲ. ಆದ್ರೆ ಆ ಅದ್ಯಾವ್ದನ್ನು ಕೂಡ ನಾವು ಆ ಹೇಳಕ್ ಆಗೋದಿಲ್ಲ. ಈಗ ಮೇಲ್ ನಮಗೆ ಕಂಡು ಬಂದಿರೋದೇನು ಅಲ್ಲಿ ಆ, ಕಾಲ್ ತುಳಿತ ಆಗಿರುವಂತ ಸತ್ತೋಗಿರುವಂತ ಅವ್ರ ಕುಟುಂಬ ಹಂಗ್ ನೋಡೋದಾದ್ರೆ ಇವರಲ್ಲಿ ಅವ್ರಿಗೆ ಪರಿಹಾರವನ್ನು ಕೊಟ್ಟಿದ್ದಾರೆ.
Okay,
ಬಟ್ ಈ ರೀತಿಯಾಗಿ ಇದು ಫಿಲ್ಮ್ ಇಂಡಸ್ಟ್ರಿಗೆ, ತೆಲುಗು ಇಂಡಸ್ಟ್ರಿ ಆಗಿರ್ಬೋದು, ಅಭಿಮಾನಿಗಳಿಗೆ ವರ್ಗಕ್ಕೆ ಒಂದು ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಸಂಪತ್.
thank you Anantharamaiah ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.